ಅಸ್ಕಿ ಪಿಕೆಪಿಎಸ್ ನೂತನ ಸದಸ್ಯರಿಗೆ ಸನ್ಮಾನ. ತಾಳಿಕೋಟಿ ತಾಲೂಕು ಅಸ್ಕಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೆ ಭಾನುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭವ್ಯ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಮಾಜ ಸೇವಕ, ಖ್ಯಾತ ನೇತ್ರತಜ್ಞರಾದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ಸದಸ್ಯರಿಗೆ ಗೌರವ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದವರು, ಸಹಕಾರ ಸಂಘಗಳು ರೈತರ ಹಿತ ಕಾಪಾಡಲು ಅಸ್ತಿತ್ವಕ್ಕೆ ಬಂದಿವೆ. ಸದಸ್ಯರು ನಿಮ್ಮ ಮೇಲೆ ವಿಶ್ವಾಸವಿಟ್ಟು ಆಯ್ಕೆ ಮಾಡಿದ್ದಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಸಂಘದ ಹಿತಕ್ಕಾಗಿ ಕೆಲಸ ಮಾಡಿ ಎಂದು ನೂತನ ಸದಸ್ಯರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಮಡಿವಾಳಪ್ಪ ಚೌಧರಿ, ಉಪಾಧ್ಯಕ್ಷ ಶಂಕರಪ್ಪ ಕೆಳಗಿನಮನಿ, ಸದಸ್ಯರಾದ ಹಣಮಗೌಡ ಬಿರಾದಾರ್, ಮಲ್ಲನಗೌಡ ಕರಿಗೌಡರ, ವಿಶ್ವನಾಥ ರೆಡ್ಡಿ ಬಿರಾದಾರ್, ಶಿವರುದ್ರಪ್ಪ ಮಗದಾಳ, ಬಸವರಾಜ್ ಬ್ಯಾಕೋಡ, ರುದ್ರಗೌಡ ಬಿರಾದಾರ್, ಸಿದ್ದರಾಮಪ್ಪ ವಡಗೇರಿ, ಈರಗಂಟೆಪ್ಪ ದೊಡ್ಡಮನಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇದೇ ವೇಳೆ ಗ್ರಾಪಂ ಮಾಜಿ ಅಧ್ಯಕ್ಷರಾದ ಬಾಲು ತಳವಾರ, ರಾಯನಗೌಡ ಬಿರಾದಾರ್, ಮುಖಂಡರಾದ ಮಲ್ಲನಗೌಡ ಬಿರಾದಾರ್, ಡಾಕ್ಟರ್ ಪ್ರಭುಗೌಡ ಬಿರಾದಾರ್, ಶಿವನಗೌಡ ಬಿರಾದಾರ್ ಅಸ್ಕಿ, ನಾನಗೌಡ ಬಿರಾದಾರ್, ಕಾರ್ಯದರ್ಶಿ ಎಂಎಂ ತಳವಾರ, ಸಂಗನಗೌಡ ಪಾಟೀಲ್ ಮತ್ತಿತರರು ಭಾಗವಹಿಸಿದ್ದರು. ವರದಿ S C N T V news, Talikoti.
ಬಹಳಷ್ಟು ಶ್ರಮದಿಂದ ತಾವೆಲ್ಲರಿಗೂ ಇವತ್ತು ಆಯ್ಕೆಯಾಗಿ ಒಂದು ಸಹಕಾರಿ ಸಂಘದ ಚುಕ್ಕಾಣಿಯನ್ನು ತಾವೆಲ್ಲ ಹಿಡಿದಿದ್ದೀರಿ. ಸಹಕಾರ ಅನ್ನೋದು ಬಹಳ ಮುಖ್ಯ. ಕೇವಲ ಒಬ್ಬ ವ್ಯಕ್ತಿಯಿಂದ ಏನನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿರುವಂತಹ ಎಲ್ಲ ಸಮಾನ ಮನಸ್ಕರು ಒಗ್ಗಟ್ಟಾಗಿ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡಬೇಕಂತ ನಿರ್ಧಾರ ಮಾಡಿದ್ರು ಅಂತಂದ್ರೆ ಯಾವುದೂ ಅಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಸಾಕಷ್ಟು ಪೈಪೋಟಿಯಿಂದ ಇದ್ದಂತ ಈ ಚುನಾವಣೆಯಲ್ಲಿ ತಾವೆಲ್ಲರೂ ಆಯ್ಕೆಯಾಗಿ ಬಂದಿದ್ದೀರಿ. ತಮ್ಮೆಲ್ಲರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ, ಮುಂದಿನ ಐದು ವರ್ಷಗಳಲ್ಲಿ ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳಿಬೇಕು. ಇದೀಗ ತಾನೇ ನಮ್ಮ ಎಚ್ ಎನ್ ಬ್ರದರ್ಸ್ ಸರ್ ಹೇಳಿದಾಗ, ಈ ಸಂಸ್ಥೆಯನ್ನು ನಷ್ಟದಲ್ಲಿದೆ, ಆ ನಷ್ಟವನ್ನು ಭರಿಸಿ ಲಾಭದಾಯಕ ಸಂಸ್ಥೆಯಾಗಿ ಮಾರ್ಪಡಬೇಕು. ಅದು ಅಸಾಧ್ಯವಾದ ಮಾತೇನಲ್ಲ. ನಾವೆಲ್ಲರೂ ಒಂದು ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಸಂಸ್ಥೆಯನ್ನು ಮುನ್ನಡೆಸಿದ್ದೆ ಆದರೆ ಖಂಡಿತವಾಗಿಯೂ ಕೇವಲ ವರ್ಷ ಎರಡು ವರ್ಷದಲ್ಲೇ ನಮ್ಮ ನಷ್ಟವನ್ನು ಭರಿಸಿ ನಾವು ಲಾಭದತ್ತ ಕೊಂಡೊಯ್ಯಲಿಕ್ಕೆ ಸಾಧ್ಯ. ಸಾಕಷ್ಟು ಪರಿವರ್ತನೆಗಳನ್ನ ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ನಡೀತಾ ಇದ್ದಾವೆ. ಮೊದಲು ಕೇವಲ ಸಾಲ ಕೊಡೋದು ಅಥವಾ ಗೊಬ್ಬರ ಬೀಜ ಕೊಡೋದು ಅಷ್ಟೇ ಇತ್ತು. ಈಗ ಅದರ ಉದ್ದೇಶಗಳೇ ಸಾಕಷ್ಟು ಬೇರೆ ಬೇರೆ ಆಗಿರೋದ್ರಿಂದ ತಾವು ಗ್ರಾಮೀಣ ಭಾಗದಲ್ಲಿ ಈ ಒಂದು ಸಹಕಾರಿ ಸಂಘದಿಂದ ಬೇರೆ ಬೇರೆ ರೀತಿಯ ಲಾಭದಾಯಕ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿ ಅದರಿಂದ ಬರುವಂತಹ ಲಾಭವನ್ನು ಸದಸ್ಯರಿಗೆ ಮತ್ತು ಬೇರೆಯವರಿಗೆ ಕೊಡುವಂಥ ಕೆಲಸ ಆಗಬೇಕು. ತಾವೆಲ್ಲ ಒಳ್ಳೆಯ ಸುಶಿಕ್ಷಿತರಿದ್ದೀರಿ ಮತ್ತು ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಬಂದಂತರಾದ ತಾವು ನಿಶ್ಚಿತವಾಗಿಯೂ ಈ ಐದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಅಸ್ಕಿ ಕೃಷಿ ಪತ್ತಿನ ಸಹಕಾರಿ ಸಂಘ ಪಡೆಯಲಿದೆ ಅನ್ನುವ ಒಂದು ಭರವಸೆ ನನಗಿದೆ. ಅದು ವಿಶೇಷವಾಗಿ ಇವತ್ತು.
ಮುದುಕಣ್ಣ ಚೌಧರಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವ್ರ ಜೊತೆಗೆ ನಮ್ಮ ಹಿರಿಯರಾದಂತಹ ಶಂಕರಪ್ಪಣ್ಣ ಕೆಳಗಿನ ಮನೆಯವರು ಮತ್ತು ತಾವೆಲ್ಲರೂ ಸಹಕಾರ ನೀಡಿ ಈ ಸಂಸ್ಥೆಯನ್ನು ಬೆಳೆಸಬೇಕು. ತಮ್ಮೆಲ್ಲ ಈ ಒಂದು ಸಮಾಜಮುಖಿ ಕಾರ್ಯಗಳಿಗೆ ನಮ್ಮ ಬೆಂಬಲ ತಮ್ಮೊಟ್ಟಿಗೆ ಇರ್ತದೆ. ಇವತ್ತು ನಾವು ಚುನಾವಣೆಗೆ ಗೆದ್ದು ಬಂದಿದ್ದೀವಿ, ಆದ್ರೆ ನಿಮ್ಮ ಜೊತೆಗೆ ಸ್ಪರ್ಧೆ ಮಾಡಿದಂಥವರು ಸಹ ಅವ್ರನ್ನೂ ಗಣನೆಗೆ ತೆಗೆದುಕೊಂಡು ಅವರು ಕೊಡುವಂತಹ ಉತ್ತಮ ಸಲಹೆ ಸೂಚನೆಗಳನ್ನ ನಮ್ಮ ಕೆಲಸ ಕಾರ್ಯಗಳಲ್ಲಿ ಅಳವಡಿಸಿಕೊಂಡು ಯಾರಿಗೇ ನೋವಾಗದ ರೀತಿಯಿಂದ ತಾವೆಲ್ಲ ಕಾರ್ಯನಿರ್ವಹಿಸಬೇಕು. ಒಟ್ಟಾರೆ ಈ ಸಂಸ್ಥೆ ಧರ್ಮ, ಜಾತಿ, ಪಕ್ಷಗಳನ್ನು ಮೀರಿ ಬೆಳೆಯುವಂತಹ ಒಂದು ಸಂಸ್ಥೆ ಆಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸೇರಿ ಇದನ್ನ ಒಂದು ಉದಾಹರಣೆಯನ್ನ ಆಗಿ ಮಾಡಿದ್ರಿ. ಮುಂಬರುವ ದಿನಗಳಲ್ಲೂ ಸಹ ಇಂತಹ ಕೆಲಸ ಕಾರ್ಯಗಳು ದಿನನಿತ್ಯ ನಡೀತಾ ಇರಲಿ. ಈ ಒಂದು ಸಂಸ್ಥೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕೇವಲ ಅಸ್ಕಿ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗುವಂತ ಆಗಲಿ ಅನ್ನೋದು ಆಸೆ ನಮ್ಮದು. ಅದರಲ್ಲಿ ನನಗೆ ನೂರಕ್ಕೆ ನೂರು ಭರವಸೆ ಏನಪ್ಪ ಅಂತಂದ್ರೆ ತಾವೆಲ್ಲರೂ ಇಷ್ಟೊಂದು ಉತ್ಸಾಹಿಗಳು ಇದರಲ್ಲಿ ಇದ್ದೀರಿ. ಖಂಡಿತವಾಗಿಯೂ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕಾರ್ಯಪ್ರವೃತ್ತರಾಗ್ತೀರಿ ಮತ್ತು ಎಲ್ಲರನ್ನೂ ತೆಗೆದುಕೊಂಡು ಹೋಗ್ತೀರಿ ಅನ್ನೋ ಒಂದು ವಿಶ್ವಾಸ ನಮಗದ. ಹಾಗಾಗಿ ತಮ್ಮ ಈ ಐದು ವರ್ಷಗಳ ಕಾರ್ಯಾವಧಿಯಲ್ಲಿ ತಮಗೆ ಯಾವುದೇ ವಿಘ್ನಗಳು ಬರದ ರೀತಿಯಲ್ಲಿ ಮತ್ತು ತಮ್ಮೆಲ್ಲರಿಗೂ ಆ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಮತ್ತು ಇನ್ನೂ ಹೆಚ್ಚಿನ ಅವಧಿಗೆ ತಮ್ಮ ಅಧಿಕಾರ ಮುಂದುವರಲಿ ಅಂತ ಆಶಿಸಿ ಈ ಒಂದು ನಾನು ಕರೆದಂತ ಈ ಸಭೆಗೆ ತಾವೆಲ್ಲರೂ ಬಂದು ನನ್ನಿಂದ ಸನ್ಮಾನವನ್ನು ಪಡೆದಿದ್ದಕ್ಕಾಗಿ ನಾನು ಸಹ ತಮಗೆ ಆಭಾರಿಯಾಗಿದ್ದೇನೆ. ಸಹಕಾರ ಸಂಘದಲ್ಲಿರುವವರು ತಾವು ಮುಂದೆ ಯಾವುದು ಒಳ್ಳೆಯದಕ್ಕಾದ ಅದಕ್ಕೆಲ್ಲರೂ ತಮ್ಮ ಸಹಕಾರ ಇರಲಿ ಅನ್ನೋ ಒಂದು ಮಾತನ್ನು ಹೇಳಿ ತಮ್ಮೊಟ್ಟಿಗೆ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ನನ್ನ ನಾನು ಸಹ ತಮ್ಮೊಟ್ಟಿಗೆ ಇರ್ತೀನಿ. ತಾವೇನೇ ಹೇಳಿದ್ರು ನಡುರಾತ್ರಿ ಹನ್ನೆರಡು ಗಂಟೆಗೆ ನೀವು ಕರೆದ್ರು ಬಂದು ನಿಂತು ನನ್ನ ಕೈಲಾದಂತಹ ಒಂದು ಸೇವೆಯನ್ನು ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಿ ನಾನು.